ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂದ್ರೆ, ತುಂಬಾ ದಿನಗಳಿಂದ ಅದ್ರ ಜೊತೆಗೆ ತುಂಬಾ ಜನಗಳಿಂದಲೂ ಕೂಡ ಗೌನ್ ಹೇಳ್ಕೊಡಿ, ಅಂಬ್ರೆಲಾ ಗೌನ್ ಹೇಳ್ಕೊಡಿ, ಅಂಬ್ರೆಲಾ ಗೌನ್ ಹೇಳ್ಕೊಡಿ ಅಂತ ರಿಕ್ವೆಸ್ಟ್ ಬರ್ತಾನೆ ಇತ್ತು. ಅದ್ರ ಜೊತೆಗೆ ನಮ್ಮ ಹುಡುಗಿರೆಲ್ಲ ಕಾಯ್ಕೊಂಡು ಕೂತಿದ್ದಾರೆ, ಮ್ಯಾಮ್ ಗೌನ್ ಹೇಳ್ಕೊಡಿ ಅಂತ ಈಗ ಹಾಕೊಂಡು ಕೂತಿದ್ದಾರೆ. ತೋರಿಸ್ತೀನಿ, ಹೇಳ್ಕೊಡ್ತೀನಿ, ನಮ್ಮ ಆನ್ಲೈನ್ ಸ್ಟೂಡೆಂಟ್ಸ್ಗೂ ಹೇಳ್ಕೊಡ್ತೀನಿ, ಅದ್ರ ಜೊತೆಗೆ ನಿಮ್ಗಳು ಕೂಡ ಹೇಳ್ಕೊಡೋಣ ಅಂತ ಇವತ್ತು ವಿಡಿಯೋ ಮಾಡ್ತಾ ಇದೀವಿ. ಹೇಳ್ಕೊಡ್ಲಾ? Yes or no?
Yes, ma'am.
ಇವರೆಲ್ಲ ಎಸ್ ಅಂತಿದ್ದಾರೆ, ನೀವು S?
Yes, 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 ma'am.
Very good. ಖಂಡಿತ ಹೇಳ್ಕೊಡ್ತೀನಿ. ನಾನು ಹೇಳೋದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಒನ್ ಬೈ ಒನ್ ಹೇಳ್ಕೊಡ್ತೀನಿ. Umbrella gown plus crop top, ಈ ತರ ಲೆಹೆಂಗಾ ಒಟ್ಟಿಗೆನೆ ಬರುತ್ತೆ. ಅಂಬ್ರೆಲಾ ಗೌನ್ಗೆ ಕಟ್ ಮಾಡಿ ಜಾಯಿಂಟ್ ಮಾಡ್ಕೊಂಡ್ರೆ ಅಂಬ್ರೆಲಾ ಗೌನ್ ಆಗುತ್ತೆ. ಅದನ್ನ ಕಟ್ ಮಾಡಿ ಪಟ್ಟಿ ಮಾಡ್ಕೊಂಡು ಸಪ್ರೇಟ್ Separate ಮಾಡ್ಕೊಂಡ್ರೆ ಅದು ಈ ತರ ಲೆಹೆಂಗಾ ಕೂಡ ಆಗುತ್ತೆ.
Nice.
ಓಕೆನಾ? ನಾನು ಒನ್ ಬೈ ಒನ್ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ಪೇಪರ್ ಕಟಿಂಗು, ಬಟ್ಟೆ ಕಟಿಂಗು, ಅದ್ರ ಜೊತೆಗೆ ಸ್ಟಿಚಿಂಗು ಕೂಡ ಈ ವಾರ ಪೂರ್ತಿ ಹೇಳ್ಕೊಡ್ತಾ ಬರ್ತೀನಿ. ಇವ್ರುಗಳು ಕೂಡ ಕಲ್ತ್ಕೊಂಡು ಹೊಲ್ಕೊಂತಾರೆ. ನೀವು ಕೂಡ ಗಮನ ಇಟ್ಟು ನೋಡ್ಕೊಂಡು ಕಲ್ತ್ಕೊಂಡು ಹೊಲ್ಕೊಳ್ಳಿ, ಆಯ್ತಾ?
Nice.
ಸರಿ, ಟೈಮ್ ವೇಸ್ಟ್ ಮಾಡೋದು ಬೇಡ. ನಾನು ಒನ್ ಬೈ ಒನ್ ಹೇಳ್ಕೊಡ್ತಾ ಬರ್ತೀನಿ. ಫಸ್ಟ್ ಒನ್ ಹೇಳ್ಕೊಡೋದು ಬಾಡಿ ಮೆಜರ್ಮೆಂಟ್ ಹೇಗೆ ತಗೋಬೇಕು ಅನ್ನೋದು ಕೂಡ ಇವತ್ತು ಹೇಳ್ಕೊಡ್ತೀನಿ. ಒನ್ ಬೈ ಒನ್ ಹೋಗುತ್ತೆ, ಈ ವಾರ ಪೂರ್ತಿ ಕಂಟಿನ್ಯೂಸ್ ಆಗಿ ಬರುತ್ತೆ. ಓಕೆನಾ? ಇವಾಗ ಬಾಡಿ ಮೆಜರ್ಮೆಂಟ್ ಹೇಗೆ ತಗೋಬೇಕು ಅನ್ನೋದ ಹೇಳ್ಕೊಡ್ತೀನಿ. ಓಕೆ
ಸುಮ್ಮನೆ ಫೇಸ್ ಯಾಕೆ ಝೂಮ್ ಹಾಕ್ಬೇಡ.
ಓಕೆ, ಇವಾಗ ನಾನು ಬಾಡಿ ಮೆಜರ್ಮೆಂಟ್ ಹೇಗೆ ತಗೋಬೇಕು ಅನ್ನೋದ ಹೇಳ್ಕೊಡ್ತೀನಿ. ನಾನು ಒನ್ ಬೈ ಒನ್ ನೋಟ್ಸ್ ಕೂಡ ಬರ್ತಿದ್ದೀನಿ. ಫಸ್ಟ್ ಒನ್ ನೀವು ಎಲ್ಲ ಬರ್ದಿಟ್ಕೊಳ್ಳಿ, ನಾನು ಹೇಳ್ತಾ ಕೂಡ ಬರ್ತೀನಿ. ಇವೆಲ್ಲ ಇದೆ ಅಲ್ಲ. ಫಸ್ಟ್ ಕ್ರಾಪ್ ಟಾಪ್ ಮತ್ತು ಲೆಹೆಂಗಾ ಮೆಜರ್ಮೆಂಟ್. ಇವಾಗ ನಾನು ಹಾಕೊಂಡಿದ್ದೀನಲ್ಲ, ಇದನ್ನ ಕ್ರಾಪ್ ಟಾಪ್ ಅಂತಾರೆ, ಲೆಹೆಂಗಾ ಅಂತಾರೆ. ಆಮೇಲೆ ಲಾಂಗ್ ಗೌನ್ ಬರುತ್ತಲ್ರೋ, ಅದು ಕೂಡ ನಾನು ಎರಡನ್ನೂ ಒನ್ ಬೈ ಒನ್ ಹೇಳ್ಕೊಡ್ತೀನಿ. ವಾರ ಪೂರ್ತಿ ಕಟಿಂಗು ಸ್ಟಿಚಿಂಗು ಒಟ್ಟಿಗೆನೆ ಬಂದು ಹೋಗುತ್ತೆ. ಓಕೆನಾ? ಅದನ್ನ ಮೆಜರ್ಮೆಂಟ್ ಹೇಗೆ ತಗೋಬೇಕು, ಆದಷ್ಟು ಬಾಡಿ ಮೆಜರ್ಮೆಂಟ್ ತಗೊಂಡೇ ಹೋಗ್ಕೊಳ್ಳಿ. ಯಾಕಂದ್ರೆ ತುಂಬಾ ಜನಗಳ ಹತ್ರ ಗೌನ್ ಇರಲ್ಲ ಅಲ್ವಾ, ಅವ್ರುಗಳಿಗೆ ನೀವು ಬಾಡಿ ಮೆಜರ್ಮೆಂಟ್ ನಾನು ತೋರಿಸಿದ್ರೆ ಅವ್ರ ಅಳತೆ ತಗೊಂಡು ನೀವು ಮಾಡ್ತು ಅಂದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಓಕೆನಾ? ಟೈಮ್ ವೇಸ್ಟ್ ಮಾಡೋದು ಬೇಡ, ಪಟ ಪಟ ಅಂತ. ಫಸ್ಟ್ ಒನ್ ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ಓಕೆನಾ? ಎದೆಯ ಸುತ್ತಳತೆ ಎಲ್ಲರನ್ನು ನೀವು ಯಾರದೇ ಕಸ್ಟಮರ್ ಬರ್ಲಿಲ್ಲ, ನೀವೇ ಆಗ್ಲಿ, ಫಸ್ಟ್ ಒನ್ ಎದೆಯ ಸುತ್ತಳತೆ ಬರ್ಕೊಂಡ್ರೆ. ಫಸ್ಟ್ ಒನ್ ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ. ನಿಮ್ಮ ನಿಮ್ಮ ಅಳತೆನ ಬರ್ಕೊಳ್ಳಿ. ನೀವು ನೆಕ್ಸ್ಟ್ ಬೇರೆ ಹೊಲಿಬೇಕಾದ್ರೆ ಇದೇ ರೀತಿ ತಗೋಬೇಕು. ಇದು ಬ್ಲೌಸಿಗಾದ್ರೆ ಇಷ್ಟು ತಗೊಳ್ಳಿ, ಡ್ರೆಸ್ಸಿಗೆ ಗೌನ್ ಸ್ವಲ್ಪ ಲೂಸ್ ತಗೊಳ್ಳಿ, ತುಂಬಾ ಟೈಟ್ ಬೇಡ, ಸ್ವಲ್ಪ ಲೂಸ್ ತಗೊಳ್ಳಿ. ಎಷ್ಟಪ್ಪ ಅವ್ರದ್ದು? ನನ್ನ 37, 37. ಇವ್ರ ಸೈಜ್ ನಾನು ನೋಟ್ಸ್ ಮಾಡ್ತಾ ಇರೋದು. ನೀವು ನಿಮ್ಮ ನಿಮ್ಮ ಅಳತೆನ ಬರ್ದಿಟ್ಕೊಳ್ಳಿ, ಆಯ್ತಾ? ಫಸ್ಟ್ ಒಂದು ಚೆಸ್ಟ್ ಮೆಜರ್ಮೆಂಟ್, ಎದೆಯ ಸುತ್ತಳತೆ ಬಂದು 37 ಇಂಚಸ್ ಇದೆ. ನೆಕ್ಸ್ಟ್ ಬೆನ್ನಿನ ಉದ್ದ, ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಬಂದು ಕ್ರಾಪ್ ಟಾಪ್ ಹೊಲ್ಕೊಂತೀವಿ ಅಂದ್ರೆ ಸ್ವಲ್ಪ ಟೈಟ್ ಆಗಿ ತಗೋಬೇಕು. ನಾವು ಬ್ಲೌಸಿಗೆ ಮೆಜರ್ಮೆಂಟ್ ತಗೊಂತೀವಲ್ಲ, ಅವ್ರಿಗೆ ಅಳತೆ ತಗೊಂತ ಕಾಣ್ತಾ ಇಲ್ಲ. ನೀನ್ ಈ ಕಡೆ ನಿಂತ್ಕೊ, ಇವ್ರ ಈ ಕಡೆ ಕಾಣ್ಲಿ. ಓಕೆನಾ?
ಅಲ್ಲಿ ನೋಡಿ, ಕಾಣಿಸ್ಬೇಕು ಅವ್ರಿಗೆ ತಗೊಳ್ಳೋದೆಲ್ಲ. ಕ್ರಾಪ್ ಟಾಪ್ ತಗೋಬೇಕು ಅಂದ್ರೆ, ಬ್ಲೌಸ್ ಹೊಲ್ಕೋಬೇಕು ಅಂದ್ರೆ ಟೈಟ್ ಇರಬೇಕು, ಗೌನ್ ತಗೋಬೇಕು ಅಂದ್ರೆ ಸ್ವಲ್ಪ ಲೂಸ್ ಇರಬೇಕು, ಓಕೆನಾ? ಇರೋದು 32 ಇದೆ, 32. ಸೊಂಟದ ಸುತ್ತಳತೆ 32, ಓಕೆನಾ? ನೆಕ್ಸ್ಟ್ ಇವೆರಡು ಆಯ್ತಲ್ವಾ? ಇದಾದ್ಮೇಲೆ ನೆಕ್ಸ್ಟ್ ಬೆನ್ನಿನ ಉದ್ದ ಕಾಣೋ ಥರ ತಗೋ, ಅವರು ನೋಡ್ಕೊಳ್ಳಿ ಅಲ್ಲ ಬೇರೆ ತಗೊಳ್ಳಿಕ್ಕೆ. ಬೆನ್ನಿನ ಉದ್ದ ಅವ್ರಿಗೆ ಟಚ್ ಮಾಡಿ ತೋರಿಸ್ಬೇಕು. ನೀವು ಬೇರೆಯವ್ರಿಗೆ ಯಾರಿಗೆ ಹೊಲಿತಾ ಇದ್ದೀರಾ ಅಂದಾಗ್ಲೂ ಅಷ್ಟೇ ಈ ರೀತಿ ಟಚ್ ಮಾಡಿ ತೋರಿಸ್ಬೇಕು. ಸ್ಟ್ರೈಟ್ ನಿಂತ್ಕೊಂಡ್ರೆ ಕ್ರಾಪ್ ಟಾಪ್ ಆದ್ರೆ ಮಾಮೂಲಿ ಬ್ಲೌಸ್ಗಿಂತ 1 ಇಂಚ್ ಉದ್ದ ತಗೊಳ್ಳಿ. ಇದು ಪ್ರಿನ್ಸ್ ಕಟ್ ಹೊಲ್ಸೋದ್ರಿಂದ ಸ್ವಲ್ಪ ಉದ್ದ ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ. ಉದ್ದ ಬಂದು 15 ಇಂಚ್ ಇದೆ. ಕ್ರಾಪ್ ಟಾಪ್ ಹೊಲಿಬೇಕಾದ್ರೆ ಬೆನ್ನಿನ ಬ್ಯಾಕ್ ಲೆಂತು ಫ್ರಂಟ್ ಲೆಂತು ಸೇಮೇ ಬರುತ್ತೆ, ಮಾಮೂಲಿ ಬ್ಲೌಸ್ ತರ ಕಮ್ಮಿ ಬರಲ್ಲ. ಅದನ್ನು ಬರ್ಕೊಂಡು ಮೆನ್ಷನ್ ಮಾಡಿ ಬರ್ಕೊಳ್ಳಿ. ಬ್ಯಾಕ್ ಲೆಂತು ಫ್ರಂಟ್ ಲೆಂತು ಸೇಮೇ ಬರುತ್ತೆ. ಅಂದ್ರೆ 15 ಇಂಚು ಬ್ಯಾಕ್ ಲೆಂತ್ ಇದ್ರೆ ಫ್ರಂಟ್ ಲೆಂತ್ ಕೂಡ 15 ಇಂಚೇ ಇರುತ್ತೆ. ಬೆನ್ನಿನ ಉದ್ದ 15 ಅಂತ ಇಲ್ಲೂ ಬರ್ಕೊಳಪ್ಪ. ಫ್ರಂಟ್ ಲೆಂತ್ ಕೂಡ 15, 15 ಇದೆಯಲ್ಲ, ಮುಂಭಾಗದ ಉದ್ದ ಅಲ್ಲ, ಬೆನ್ನಿನ ಉದ್ದ ಆಯ್ತಲ್ಲ. ಇಲ್ಲಿ ಕೂಡ ಫ್ರಂಟ್ ಲೆಂತ್, ಮುಂಭಾಗದ ಉದ್ದ, ಇದು ಕೊರಳಿನ ಉದ್ದ. ಇಲ್ಲ, ನಿಮ್ಮ ನಿಮ್ಮ ಅಳತೆ ತಗೊಂಡ್ರು ಓಕೆ, ಬೇರೆಯವ್ರದ್ದು ಅಳತೆ ತಗೊಂಡ್ರು ಓಕೆ. ಓಕೆ, ಇವಾಗ ನಾವು ಫ್ರಂಟ್ ಲೆಂತ್ನ ತಗೋಬೇಕು. ಭುಜದಿಂದ ಕೆಳಭಾಗ ನೋಡಿ, ಇಲ್ಲಿವರೆಗೂ ನಾವು ಅಳತೆನ ತಗೋಬೇಕು. ಇದನ್ನ ಫ್ರಂಟ್ ಲೆಂತ್ ಅಂತಾರೆ, ಇದು ಕೊರಳಿನ ಸುತ್ತ ಅಂತ ಕೊಡಲು ಅಂತಾರೆ, ಓಕೆನಾ? ಎಷ್ಟಿದೆ? 6 ಇಂಚ್ ಇರುತ್ತೆ. ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ 6.5 ಆಗತ್ತೆ. ಓಕೆ, 6.5 ಇಟ್ಕೊಂಡ್ರೆ ಸಾಕಾಗತ್ತೆ. ಕೆಲವರು 7 ಕೂಡ ಇಟ್ಕೊತಾರೆ, ಹಾಕ್ಕೊಳ್ಳೋರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಅರ್ಥ ಆಯ್ತಾ? ಸರಿ, ಇವಾಗ ಬರ್ಕೊಳ್ಳಪ್ಪ ಅದು. ಓಕೆ, ನೆಕ್ಸ್ಟ್ ಬಂದು ಬ್ಯಾಕ್ ಡೀಪ್. ಬ್ಯಾಕ್ ಡೀಪು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ತಗೋಬೇಕಾಗತ್ತೆ. ಎಷ್ಟು ಅಂತಂದ್ರೆ ಕೆಲವರು 8 ಇಟ್ಕೊತಾರೆ, ಗೌನ್ ಅಲ್ವಾ ಅಂದ್ಬಿಟ್ಟು 9 ಇಟ್ಕೊತಾರೆ, 10 ಇಟ್ಕೊತಾರೆ. ಆದರೆ ನೀವು ಎಷ್ಟು ಬೇಕು ಅಷ್ಟನ್ನ ತಗೊಳ್ಳಿ. ತುಂಬ ಕೆಲವರು ಏನಂತಾರೆ, 11 ತಗೊಳ್ಳಿ ಅಂತ ಹೇಳ್ತಾರೆ. ಅವ 11 ತೊಗೊಳಕ್ಕೆ ಹೋದರೆ ತುಂಬ ಜಾಸ್ತಿ ಆಗುತ್ತೆ. ಅವ್ರಿಗೆ ನೀವು ಎಕ್ಸ್ಪ್ಲೈನ್ ಮಾಡಬೇಕು, ಇಲ್ಲಿ ಎಲ್ಲ ಕಾಣಿಸತ್ತಪ್ಪ, ಬೇಡ, ಒಂದು 9.5 ತಗೊಳ್ಳಿ ಅಂತ ಹೇಳಬೇಕು. ಇಲ್ಲಿ ಟಚ್ ಮಾಡಿ ತೋರಿಸ್ಬೇಕು, ಓಕೆನಾ? ಇಲ್ಲ ನಮಗೆ ಬೇಕು ಡೀಪು ಅಂತಂದರೆ ಅವ್ರು ಪ್ಯಾಡೆಡ್ ಹಾಕಿ ನೀವು ಒಳಗಡೆ ನೀವು 11 ಇಂಚಾದ್ರು ಇಟ್ಕೊಡಿ, 12 ಆದರೂ ಇಟ್ಕೊಡಿ. ನಾವಿವಾಗ ಸದ್ಯಕ್ಕೆ ಇವ್ರಿಗೆ 10.5 ತಗೊಳ್ಳೋಣ. ಗೌನ್ಗೆ ಅವು 10.5 ಬರ್ಕೊಳಪ್ಪ. ಓಕೆ, ಪ್ರತಿಯೊಂದು ನಾನು ಪಿನ್ ಟು ಪಿನ್ ಇಲ್ಲಿ ಬರ್ದಿದ್ದೀನಿ, ಅದನ್ನೆಲ್ಲ ನಿಮಗೆ ತೋರಿಸ್ತೀನಿ. ನೀಟಾಗಿ ನೋಡಿಕೊಂಡು ನೀವು ಬರ್ಕೋಬೇಕು, ಓಕೆನಾ? ಸರಿ, ಇವಾಗ ಅಲ್ಲಿ ತೋರಿಸ್ತೀನಿ ನೋಡಿ ಒನ್ ಬೈ ಒನ್ನು.
ಓಕೆ, ಇಷ್ಟೆಲ್ಲ ಅರ್ಥ ಆಯ್ತಲ್ವಾ ನಿಮಗೆ? ಈಗ ನೀಟಾಗಿ ಬರ್ದಿದ್ದೀನಿ ನೋಡಿ, ಎಲ್ಲ ನೀವು ಬರ್ಕೊಳ್ಳಿ ಆಯಿತಾ. ಇವಾಗ ನಾವು ತೋಳಿನ ಉದ್ದ ಮತ್ತು ತೋಳಿನ ಸುತ್ತಳತೆನ ತಗೋಬೇಕು. ಆದರೆ ಚಿಕ್ಕ ತೋಳಿರುತ್ತೆ, ಸ್ವಲ್ಪ ದೊಡ್ಡದು, ಎಷ್ಟು ಉದ್ದನ ಮೂರು ಅಳತೆ ತಗೊಳ್ಳೋದು ನಿಮಗೆ ತೋರಿಸ್ಕೊಡ್ತೀನಿ. ಒನ್ ಬೈ ಒನ್ ಅಳತೆನ ಯಾವ ರೀತಿ ತಗೋಬೇಕು, ಹೇಗೆ ಸುತ್ತಳತೆ ತಗೋಬೇಕು ನೋಡ್ಕೊಳ್ಳಿ. ಫಸ್ಟ್ ಒನ್ ಇದರಲ್ಲಿ ತೋಳಿನ ಉದ್ದಲ್ಲಿ ಚಿಕ್ಕದು ತಗೊಳ್ಳೋಣ. ಓಕೆ, ಇಷ್ಟೇ ಇಷ್ಟು ಚಿಕ್ಕ ತೋಳು. ಕೆಲವರು ಕ್ಯಾಪ್ ಸ್ಲೀವ್ ಅಂತ ಹೇಳ್ತಾರಲ್ರಪ್ಪ, ಅದು ಕ್ಯಾಪ್ ಸ್ಲೀವ್, ಚಿಕ್ಕ ಸ್ಲೀವ್ನ ಅಳತೆ ತಗೋಣ. ಇಲ್ಲಿಂದ ಇಲ್ಲಿ 3 ಅಥವಾ 3.5 ಆದರೆ ಕ್ಯಾಪ್ ಸ್ಲೀವು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಭುಜದಿಂದಲೇ ತಗೋಬೇಕು. ಈ ಡ್ರೆಸ್ ಹಾಕ್ಕೊಂಡಿರ್ತಾರೆ, ಕೆಳಗೆ ಏನಾರು ಬಂತು ಅಂತಂದರೆ ಚೆನ್ನಾಗಿರಲ್ಲ. ಕರೆಕ್ಟ್ ಭುಜದ ಅಳತೆಯಿಂದಲೇ ಉದ್ದನ ತಗೋಬೇಕು. ಓಕೆ ಓಕೆ ಇವಾಗ ನೋಡಿ ನಾನು ನೀಟಾಗಿ ಹೇಳ್ಕೊಡ್ತೀನಿ. ಫಸ್ಟು ಚಿಕ್ಕ ಸ್ಲೀವು, ಆಮೇಲೆ ಎಲ್ಬೋ ಸ್ಲೀವು, ಮತ್ತಿದು 6 ಒಂದು ತೋರಿಸೋಣ, ಆಮೇಲೆ ಫುಲ್ ಸ್ಲೀವು. ಎಲ್ಲ ಅಳತೆ ಹೇಗೆ ತೊಗೋಬೇಕು ಅಂತ ನಾನು ಒನ್ ಬೈ ಒನ್ ಹೇಳ್ಕೊಡ್ತೀನಿ. ನೀವು ಕೂಡ ಬೇರೆಯವ್ರಿಗೆ ಅದೇ ರೀತಿ ತೊಗೊಳ್ಳಿ ಆಯಿತಾ. ಫಸ್ಟು ಚಿಕ್ಕ ಸ್ಲೀವ್ ತೊಗೊಳಪ್ಪ. ಓಕೆನಾ, ಅರ್ಥ ಆಯ್ತಾ ನಿಮ್ಗೆ? ಇವಾಗ ಚಿಕ್ಕ ಸ್ಲೀವ್ ತೊಗೋಬೇಕು ಅಂತಂದರೆ ಅದು ಕ್ಯಾಪ್ ಸ್ಲೀವ್ ಆಗಿರುತ್ತೆ, ಸ್ವಲ್ಪ ಲೂಸ್ ತೊಗೋಬೇಕು. ಓಕೆ, ಆ ಲೂಸ್ ಇದ್ರೇ ಅದು ಕ್ಯಾಪ್ ಸ್ಲೀವ್ ಚೆನ್ನಾಗಿರೋದು. ಎಲ್ಬೋ ಸ್ಲೀವ್ನಲ್ಲಿ ಟೈಟ್ ತೊಗೋಬೇಕು. ಎರಡು ಆಮೇಲೆ ಟೈಟಾಗಿ ತೊಗೊಂಬಿಟ್ಟು ಆಮೇಲೆ ಟೈಫಾಗಿ ಕೂರಿಸ್ಬಿಟ್ಟಿರ ಆಯಿತಾ. ಓಕೆ, ಅಲ್ಲಿ ಲೂಸ್ ಬಂದರೆ ಅದನ್ನು ಕ್ಯಾಪ್ ಸ್ಲೀವ್ ಅಂತಾರೆ, ತುಂಬ ಚೆನ್ನಾಗಿರುತ್ತೆ. ಓಕೆ, ಸರಿ ಕಣೋ. ಓಕೆ, ಇವಾಗ ತೊಗೊಳಪ್ಪ, ಲೂಸ್ ತೊಗೊಳ್ಳೋ. ಇದು ಲೂಸ್ ತಗೋ, ತುಂಬ ಲೂಸ್ ಬೇಡ, ಹಂಗಂತ ತುಂಬ ಮೀಡಿಯಮ್ ಇರಬೇಕು. ಇಷ್ಟಿದ್ರೆ ಸಾಕು. ಅಳತೆಗಿಂತ 1.5 ಇಂಚ್ ಎಕ್ಸ್ಟ್ರಾ ಲೂಸ್ ಇದ್ದರೆ ಅದು ಮೇಲಕ್ಕೆ ಎದ್ದಂಗೆ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ಅದು. ನೋಡಿ, ಇಷ್ಟು ಇಟ್ಕೋಬೇಕು, ಲೂಸಾಗಿ ಇಟ್ಕೋಬೇಕು. ಓಕೆ, 3.5 ಇಟ್ಕೊಂಡ್ರೆ ಇಷ್ಟು ಲೂಸ್ ಬರಬೇಕು. ಇಷ್ಟಿರ್ಬೇಕು ಕಣೋ, ನೋಡು, ಇಷ್ಟಿದ್ರೆ ಸಾಕು. ಕಾಣಿಸ್ತಾ ಇದೆಯಲ್ಲ ನಿಮ್ಗೂ? 3.5 ಇಷ್ಟು ಬಂದರೆ ಲೂಸು ಕರೆಕ್ಟಾಗಿ ಕುತ್ಕೊಳ್ಳುತ್ತೆ ಕ್ಯಾಪ್ ಸ್ಲೀವು. ಓಕೆ, ಆಮೇಲೆ ಟೈಟಾಗಿ ತೊಗೊಂಡು ಮ್ಯಾಮ್ ಇದು ಕ್ಯಾಪ್ ಸ್ಲೀವ್ ಆಗಿಲ್ಲ, ಸ್ಟ್ರೈಟ್ ಆಯಿತು ಅನ್ಕೋಬೇಡಿ ಆಯಿತಾ. ಓಕೆ, ಇವಾಗ ಬಂದು 6 ತೊಗೊಳ್ಳೋಣ. ಓಕೆ, 6 ಇಂಚು 7 ಇಂಚು ಕೆಲವರು ತೊಗೊತಾರಲ್ಲ, ಅಲ್ಲಿ ಅಳತೆ ತೊಗೊಂಡು ಆಮೇಲೆ ಇಲ್ಲೇ ಸುತ್ತಳತೆ ತೊಗೋಬಾರ್ದು. ನಾವು ಎಲ್ಲಿನ ಉದ್ದ ತೊಗೊಂಡಿರ್ತೀವೋ ಅಲ್ಲೇ ಸುತ್ತಳತೆನ ತೊಗೋಬೇಕು. ಎಲ್ಬೋ ಸ್ಲೀವ್ ಆಗಿದ್ರೆ ಅಲ್ಲಿ ಉದ್ದ ಸುತ್ತಳತೆ ತೊಗೋಬೇಕು, ಮಧ್ಯೆ 6.5 ಉದ್ದ ತೊಗೊಂಡಿದ್ರೆ ಅಲ್ಲಿ ಕೂಡ ಸುತ್ತಳತೆ ತೊಗೋಬೇಕು. ಎರಡು ಒಂದೇ ಬರಲ್ಲ, ಬೇರೆ ಬೇರೆ ಬರುತ್ತೆ. ಇಲ್ಲಿ ಸ್ವಲ್ಪ ಜಾಸ್ತಿ ಬರುತ್ತೆ ನೋಡಿ. ತೋಳಿನ ಉದ್ದ 6 ಇದ್ದರೆ ಅದ್ರ ಸುತ್ತಳತೆ ಬಂದು ಎಷ್ಟಿದೆ, ಇದು 12 ಇದೆ ಅಲ್ವಾ. ಓಕೆ, ನೆಕ್ಸ್ಟು ತೋಳಿನ ಉದ್ದ 10.5 ಇಟ್ಕೊಂಡಾಗ ಎಷ್ಟು ಬರುತ್ತೆ ನೋಡೋಣ. ಇಲ್ಲಿಂದ ಆಲ್ಮೋಸ್ಟ್ ಎಲ್ಲರಿಗೂ 10.5 11 ಬರುತ್ತೆ ಇಲ್ಲಿ. ಇದನ್ನ ಎಲ್ಬೋ ಸ್ಲೀವ್ ಅಂತಾರೆ. ಇದು ಉದ್ದ ತಗೊಂಡಾಗ ಇಲ್ಲೇ ಸುತ್ತಳತೆ ತಗೋಬೇಕು. ನೋಡು, ಬರ್ಕೊಪುಟ್ಟ, ಅದು ಸುತ್ತಳತೆನ ಇಲ್ಲಿಂದಲೇ ತಗೋಬೇಕಾಗತ್ತೆ. ಆಲ್ಮೋಸ್ಟ್ ನೀವು ಯಾರಾದರೂ ಚಿಕ್ಕ ತೋಳು ಕೊಟ್ಟಾಗ ಈ ರೀತಿ ಅಳತೆ ತಗೊಂಡು ಸುತ್ತಳತೆ ನೋಡಿ ಸೈಡ್ ಫಿಟ್ಟಿಂಗ್ ಮಾಡಬೇಕಾಗತ್ತೆ. ಬ್ಲೌಸ್ಗಳೆಲ್ಲ ಕೊಡ್ತಾರೆ, ಚಿಕ್ಕ ತೋಳು ಇರುತ್ತೆ, ಇದು ಉದ್ದ ತೋಳು ಮಾಡಿ ಅಂತಾರೆ. ಹಿಂಗೆ ಕಾಣಲ್ಲ ಇದು, ಹಿಂಗೆ ಇಲ್ಲಿ ಇಟ್ಕೋಬೇಕು ಸುತ್ತ ನೀಟಾಗಿ ನೋಡು, ಇಲ್ಲಿ ಇಟ್ಕೋಬೇಕು ಕರೆಕ್ಟಾಗಿ. ತುಂಬ ಲೂಸು ಬರಬಾರ್ದು, ತುಂಬ ಟೈಟು ಬರಬಾರ್ದು, ಕರೆಕ್ಟಾಗಿ ಇಟ್ಕೋಬೇಕು. ಸ್ಲೀವ್ ಹತ್ರ ತುಂಬ ಲೂಸ್ ಕೊಡಬೇಡಿ. ಬರ್ಕೊಳ್ಳಪ್ಪ, 10.5 ಉದ್ದ, 10 ಇಂಚು ಸುತ್ತಳತೆ. ಓಕೆ, ಇದು ಸುತ್ತಳತೆ ಇಲ್ಲೇ ತಗೋಬೇಕು. ಅರ್ಥ ಆಯ್ತಲ್ವಾ? ಇದು ಕ್ಲಿಯರ್ ಆಯ್ತಾ? ಇದು ಹೇಳಿದ್ನ ಸರಿಯಾಗಿ ಕೇಳಿಸ್ಕೊಳ್ಳಿ. ನೀವು ಕೂಡ ಬೇರೆಯವ್ರಿಗೆ ಅದೇ ರೀತಿ ಅಳತೆನ ತಗೋಬೇಕಾಗತ್ತೆ. ಓಕೆ, ಓಕೆ, ನಾನು ಇವಾಗ ಮೆಜರ್ಮೆಂಟು ಒನ್ ಬೈ ಒನ್ ಎಲ್ಲ ಬರೆದಿದ್ದೀನಿ. ನೀವೆಲ್ಲ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಂಡು ನೋಟ್ಸ್ ಮಾಡಿಟ್ಕೊಳ್ಳಿ, ಯಾವ್ಯಾವ ಮೆಜರ್ಮೆಂಟ್ ತೊಗೋಬೇಕು ಅಂತೇಳಿ ಇಲ್ಲೆಲ್ಲ ಬರೆದಿದ್ದೀನಿ ನೋಡಪ್ಪ. ಫಸ್ಟ್ ಒನ್ನು ಎದೆಯ ಸುತ್ತಳತೆ. ಓಕೆ, ನಿಮ್ಮ ನಿಮ್ಮ ಸುತ್ತಳತೆನ ಬರೆದಿಟ್ಕೊಳ್ಳಿ, ಆಯಿತಾ? ನೆಕ್ಸ್ಟು ಸೊಂಟದ ಸುತ್ತಳತೆ. ಓಕೆ, ಆಮೇಲೆ ಬೆನ್ನಿನ ಉದ್ದ ಮತ್ತು ಬ್ಯಾಕ್ ಲೆಂತು ಮತ್ತು ಫ್ರಂಟ್ ಲೆಂತು ಎರಡೂ ಕೂಡ ಪ್ರಿನ್ಸ್ ಕಟ್ಗೆ ಮತ್ತು ಇಲ್ಲಿಗೆಲ್ಲ ಗೌನ್ಗೆ ಎಲ್ಲ ಒಂದೇ ಬರುತ್ತೆ, ಇವು ಎರಡು ಬೇರೆ ಬೇರೆ ಬರಲ್ಲ, ಆಯಿತಾ? ಅದೆಷ್ಟಿರುತ್ತೆ ಅಳತೆ ತೊಗೊಂಡು ಬರೆದಿಟ್ಕೋಬೇಕು. ನೆಕ್ಸ್ಟು ಕಂಕಳಿನ ಸುತ್ತ ಅಂದರೆ ಫ್ರಂಟು ಡೀಪು ಎಷ್ಟಿರುತ್ತೆ ಅದನ್ನು ನೀಟಾಗಿ ಬರೆದಿಟ್ಕೊಳ್ಳಿ. Okay, next back deep. Back deep ಕೆಲವ್ರಿಗೆ ಜಾಸ್ತಿ ಬೇಕು, ಕೆಲವ್ರಿಗೆ ಕಮ್ಮಿ ಬೇಕು. ಎಷ್ಟು ಬೇಕಷ್ಟು ನೀವು ಅಳತೆ ತೊಗೊಂಡು ಬರೆದಿಟ್ಕೊಳ್ಳಿ. ನಾವಿಲ್ಲಿ ಕಾಮನ್ನಾಗಿ ಬರೆದಿದ್ದೀವಿ, ಓಕೆನಾ? ತೋಳಿನ ಉದ್ದ, ತೋಳಿನ ಸುತ್ತಳತೆ ಎಷ್ಟಿದೆ ಅಷ್ಟೆಲ್ಲ ನೀವು ನೀಟಾಗಿ ಬರೆದಿಟ್ಕೊಂಡು ಇದೆಲ್ಲ ರೆಡಿ ಮಾಡಿಟ್ಕೊಳ್ಳಿ. ನಾಳೆ ಪೇಪರ್ ಕಟಿಂಗ್ ಹೇಗೆ ಅಂತೇಳಿ ಮಾಡಿ ತೋರಿಸ್ತೀನಿ, ಅದು ನೋಡ್ಕೊಂಡು ಮಾಡಿ. ಆಮೇಲೆ ಒನ್ ಬೈ ಒನ್ ಸ್ಟೆಪ್ಪಲ್ಲಿ ನಾನು ನಿಮಗೆ ಹೇಳ್ಕೊಡ್ತಾ ಬರ್ತೀನಿ. ನೀವು ಕೂಡ ಒಂದು ನೀಟಾಗಿ ಗೌನ್ನ ಹೊಲ್ದು ಹಾಕ್ಕೋಬೋದು. ಅದೇ ರೀತಿ ನಮ್ಮ ಕ್ಲಾಸವ್ರಿಗೂ ಹೇಳ್ಕೊಡ್ತಾ ಇದ್ದೀನಲ್ವ, ನಿಮಗೂ ಕೂಡ ಹೇಳ್ಕೊಡ್ತೀನಿ. ಓಕೆ, ಸರಿ ಕಣ್ರೋ, ಇವತ್ತಿಗೆ ಇಷ್ಟು ಸಾಕು. ನಾಳೆ ಬಂದು ಪೇಪರ್ ಕಟಿಂಗ್ನ ಹೇಳ್ಕೊಡ್ತೀನಿ. ಓಕೆ.
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. Okay, bye.